ನನ್ನನ್ನೇ ಮಿನಿಸ್ಟ್ರಿ ಮಾಡಿದ್ರೆ ನನಗೂ ಆಸೆ ಇರುತ್ತಲ್ಲ ತಪ್ಪೇನಿದೆ ಏನೋ ಭೋಗಿನಂದಿ ಈಶ್ವರ ಅದನ್ನು ಮಾಡ್ದ ಮಾಡಂಗಿದೇ ನೋಡೋಣ ನಾನು ಶಾಸಕನಾದ ಮೇಲೆ ಮೊದಲ ಸಚಿವ ಸಂಪುಟ ನಂದಿಯಲ್ಲಿ ನಡೀತಿದೆ ಅದು ನನ್ನ ಕ್ಷೇತ್ರದಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಬರ್ತಿದ್ದಾರೆ ಅದರ ತಯಾರಿ ಇವತ್ತು ಬೆಂಗಳೂರಿನ ಈ ಭಾಗದ ಐ ಜಿ ಅವರು ಬರ್ತಿದ್ದಾರೆ ಎಲ್ಲ ವಿಸಿಟ್ ಮಾಡಿದ್ವಿ ಮೇಲೆ ತಯಾರಿನೂ ಜೋರಾಗಿದೆ ಭೋಗನಂದೀಶ್ವರ ಟೆಂಪಲ್ ಮೊದಲು ಸಿ ಎಮ್ ಡಿ ಸಿ ಎಮ್ ಬರ್ತಾರೆ ಅದಾದ ನಂತರ ಟೆಂಪಲ್ಗೆ ಅದಾದ ನಂತರ ಯೋಗನಂದೀಶ್ವರ ಟೆಂಪಲ್ ಅದಾದ ಮೇಲೆ ಕ್ಯಾಬಿನೆಟ್ ಮೀಟಿಂಗ್ ಇರುತ್ತೆ ಅದಕ್ಕೆಲ್ಲ ಸಕಲ ತಯಾರಿ ಮಾಡ್ಕೊತಾ ಇದ್ವಿ ಸರ್ ಸರ್ ಯಾವ ತುಂಬಾ ಅದ್ಭುತವಾಗಿ ಕಳೆದ ಹತ್ತು ಹದಿನೈದು ದಿನದ ನಡೀತಿದೆ ಈಗ ಕೊನೆ ಹಂತದ ತಯಾರಿ ನಡೀತಿದೆ ಯಾವ ತರ ಪಬ್ಲಿಕ್ ಮೂಮೆಂಟು ಇರುತ್ತೆ ಯಾವ ಥರ ಅವ್ರನ್ನ ಅಷ್ಟು ಜನ ಕ್ಯಾಬಿನೆಟ್ ಬರೋದ್ರಿಂದ ತುಂಬಾ ಮುನ್ನೆಚ್ಚರಿಕೆ ಕ್ರಮಗಳು ತಗೊಂತ ಇದೆ ದೇವ್ರ ದರ್ಶನ ಮತ್ತೆ ಇಲ್ಲಿ ಫೋಟೋ ಶೂಟ್ ಕೂಡ ಇಲ್ಲಿ ದೇವರ ದರ್ಶನ ಇದೆ ಅದಾದ ನಂತರ ಕ್ಯಾಬಿನೆಟ್ ಅವ್ರದ್ದು ಫೋಟೋ ಶೂಟ್ ಇದೆ ಅದಾದ ನಂತರ ಕ್ಯಾಬಿನೆಟ್ ಮೀಟಿಂಗ್ ತರ್ಕೊಂಡು ಹೋಗ್ತೀವಿ ಮತ್ತೆ ಒಳ್ಳೆ ಅನುದಾನ ಬರಂಗಿದೆ ಕೂಡ ನಿಮಗೆ ಸಂಪುಟದಲ್ಲಿ ನಿಮಗೆ ಸಚಿವ ಸ್ಥಾನ ಸಿಗಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಅಭಿಮಾನಿಗಳು ಮತ್ತೆ ಮತ್ತೆ ಕೋರ್ಕೊಂತ ಇದ್ದಾರೆ ಅವ್ರ ಆಸೆಯನ್ನು ಅಭಿಲಾಷೆಯನ್ನು ವ್ಯಕ್ತಪಡಿಸಿದ್ದಾರೆ ನೋಡಿ ಎಂ ಸಿ ಸುಧಾಕರ್ ಸಾಹೇಬ್ರಿಗೆ ಕಂಟಿನ್ಯೂ ಮಾಡಿದ್ರು ನಾನು ಸುಬ್ಬ ಸಾಹೇಬ್ರು ಸಾಹೇಬರು ಸ್ಪಂದಿಸ್ತೀವಿ ಇಲ್ಲ ಸುಬ್ಬಾರೆಡ್ಡಿ ಅವರು ಸೀನಿಯರ್ ಇದ್ದಾರೆ ಅಂತ ಸುಬ್ಬಾರೆಡ್ಡಿ ಅವರಿಗೆ ಮಿನಿಸ್ಟ್ರಿ ಮಾಡಿದ್ರೆ ನಾನು ಎಂ ಸಿ ಸುಧಾಕರ್ ಸಾಹೇಬ್ರು ಸ್ಪಂದಿಸ್ತೀವಿ ಇಲ್ಲ ಭೋಗನಂದೀಶ್ವರ ನನ್ನನ್ನೇ ಮಿನಿಸ್ಟ್ರಿ ಮಾಡಿದ್ರೆ ಎಂ ಸಿ ಸುಧಾಕರ್ ಸಾಹೇಬ್ರು ಸುಬ್ಬಾರೆಡ್ಡಿ ಸಾಹೇಬ್ರು ಇಬ್ರು ನನಗೆ ಸಹಕರಿಸ್ತಾರೆ ಅಂತ ಭರವಸೆ ಇದೆ ಬಟ್ ಮೂರು ಜನದಲ್ಲಿ ಯಾರಿಗಾದ್ರೂ ನಾವು ಯೂನಿಟಿಯಾಗಿ ಕೆಲಸ ಮಾಡ್ತೀವಿ ನನಗೂ ಆಸೆ ಇರುತ್ತಲ್ಲ ತಪ್ಪೇನಿದೆ ಭೋಗನಂದೀಶ್ವರ ಡಿಸೈಡ್ ಮಾಡಿದ್ರೆ ಯಾರು ತಪ್ಪಿಸೋಕ್ಕಾಗತ್ತೆ ಒಳ್ಳೆ ಅಹಮದಾಬಾದ್ನ ವಿಮಾನ ದೂರ ಏನು ಮಾತಾಡಲ್ಲ ಅವರ ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ ಸರ್ ಥ್ಯಾಂಕ್ ಯು ನನ್ನನ್ನೇ ಮಿನಿಸ್ಟ್ರಿ ಮಾಡಿದ್ರೆ ನನಗೂ ಆಸೆ ಇರುತ್ತಲ್ಲ ತಪ್ಪೇನಿದೆ ಏನೋ ಭೋಗನಂದೀಶ್ವರ ಅದನ್ನು ಮಾಡ್ದ ಮಾಡಂಗಿದ್ ನೋಡೋಣ ನಾನು ಶಾಸಕನಾದ ಮೇಲೆ ಮೊದಲ ಸಚಿವ ಸಂಪುಟ ನಂದಿಯಲ್ಲಿ ನಡೀತಿದೆ ಅದು ನನ್ನ ಕ್ಷೇತ್ರದಲ್ಲಿ ಮುಖ್ಯಮಂತ್ರಿ ಉಡುಕ ಉಪಮುಖ್ಯಮಂತ್ರಿಗಳು ಬರ್ತಿದ್ದಾರೆ ಅದ್ರ ತಯಾರಿ ಇವತ್ತು ಬೆಂಗಳೂರಿನ ಈ ಭಾಗದ ಐ ಜಿ ಅವರು ಬರ್ತಿದ್ದಾರೆ ಎಲ್ಲ ವಿಸಿಟ್ ಮಾಡಿದ್ವಿ ಮೇಲೆ ತಯಾರಿನೂ ಜೋರಾಗಿದೆ ಭೋಗನಂದೀಶ್ವರ ಟೆಂಪಲ್ಗೆ ಮೊದಲು ಸಿ ಎಮ್ ಡಿ ಸಿ ಎಂ ಬರ್ತಾರೆ ಅದಾದ ನಂತರ ಟೆಂಪಲ್ಗೆ ಅದಾದ ನಂತರ ಯೋಗನಂದೀಶ್ವರ ಟೆಂಪಲ್ ಅದಾದ ಮೇಲೆ ಮೇಲೆ ಕ್ಯಾಬಿನೆಟ್ ಮೀಟಿಂಗ್ ಇರುತ್ತೆ ಅದಕ್ಕೆಲ್ಲ ಸಕಲ ತಯಾರಿ ಮಾಡ್ಕೊತಾ ಇದ್ವಿ ಸರ್ ಸರ್ ಯಾವ ತುಂಬ ಅದ್ಭುತವಾಗಿ ಕಳೆದ ಹತ್ತು ಹದಿನೈದು ದಿನದ ನಡೀತಿದೆ ಈಗ ಕೊನೆ ಹಂತದ ತಯಾರಿ ನಡೀತಿದೆ ಯಾವ ಥರ ಪಬ್ಲಿಕ್ ಮೂಮೆಂಟ್ ಇರುತ್ತೆ ಯಾವ ಥರ ಅವ್ರನ್ನ ಅಷ್ಟು ಜನ ಕ್ಯಾಬಿನೆಟ್ ಬರೋದ್ರಿಂದ ತುಂಬಾ ಮುನ್ನೆಚ್ಚರಿಕೆ ಕ್ರಮಗಳು ತಗೊಂತ ಇದೆ ಸರ್ ದೇವರ ದರ್ಶನ ಮತ್ತೆ ಇಲ್ಲಿ ಫೋಟೋ ಶೂಟ್ ಕೂಡ ಇಲ್ಲಿ ದೇವರ ದರ್ಶನ ಇದೆ ಅದಾದ ನಂತರ ಕ್ಯಾಬಿನೆಟ್ ಅವ್ರದ್ದು ಫೋಟೋ ಶೂಟ್ ಇದೆ ಅದಾದ ನಂತರ ಕ್ಯಾಬಿನೆಟ್ ಮೀಟಿಂಗ್ ತರ್ಕೊಂಡು ಹೋಗ್ತೀವಿ ಮತ್ತೆ ಒಳ್ಳೆ ಅನುದಾನ ಬರಂಗಿದೆ ಕೂಡ ನಿಮಗೆ ಸಂಪುಟದಲ್ಲಿ ನಿಮಗೆ ಸಚಿವ ಸ್ಥಾನ ಸಿಗಬೇಕು ಅಂತ ಹೇಳಿಬಿಟ್ಟು ನಿಮ್ಮ ಅಭಿಮಾನಿಗಳು ಮತ್ತೆ ಮತ್ತೆ ಕೋರ್ಕೊಂತ ಇದ್ದಾರೆ ಅವರ ಆಸೆಯನ್ನು ಅಭಿಲಾಷೆಯನ್ನು ವ್ಯಕ್ತಪಡಿಸಿದ್ದಾರೆ ನೋಡಿ ಎಂ ಸಿ ಸುಧಾಕರ್ ಸಾಹೇಬ್ರಿಗೆ ಕಂಟಿನ್ಯೂ ಮಾಡಿದ್ರು ನಾನು ಸುಬ್ಬಾರೆಡ್ಡಿ ಸಾಹೇಬ್ರು ಸ್ಪಂದಿಸ್ತೀವಿ ಇಲ್ಲ ಸುಬ್ಬಾರೆಡ್ಡಿ ಅವರು ಸೀನಿಯರ್ ಇದಾರೆ ಅಂತ ಸುಬ್ಬಾರೆಡ್ಡಿ ಅವರಿಗೆ ಮಿನಿಸ್ಟರ್ ಮಾಡಿದ್ರೆ ನಾನು ಎಂ ಸಿ ಸುಧಾಕರ್ ಸಾಹೇಬ್ರು ಸ್ಪಂದಿಸ್ತೀವಿ ಇಲ್ಲ ಭೋಗನಂದೀಶ್ವರ ನನ್ನನ್ನೇ ಮಿನಿಸ್ಟರ್ ಮಾಡಿದ್ರೆ ಎಂ ಸಿ ಸುಧಾಕರ್ ಸಾಹೇಬ್ರು ಸುಬ್ಬಾರೆಡ್ಡಿ ಸಾಹೇಬ್ರು ಇಬ್ರು ನನಗೆ ಸಹಕರಿಸ್ತಾರೆ ಅಂತ ಭರವಸೆ ಇದೆ ಬಟ್ ಮೂರು ಜನದಲ್ಲಿ ಯಾರಿಗಾದ್ರೂ ನಾವು ಯೂನಿಟಿಯಾಗಿ ಕೆಲಸ ಮಾಡ್ತೀವಿ ನನಗೂ ಆಸೆ ಇರುತ್ತಲ್ಲ ತಪ್ಪೇನಿದೆ ಭೋಗನಂದೀಶ್ವರ ಡಿಸೈಡ್ ಮಾಡಿದ್ರೆ ಯಾರು ತಪ್ಸೋಕ್ಕಾಗುತ್ತೆ ಒಳ್ಳೆ ಅಹಮದಾಬಾದ್ನ ವಿಮಾನ ದುರಂತ ಅದು ಏನು ಮಾತಾಡಲ್ಲ ಅವರ ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ ಸರ್ ಥ್ಯಾಂಕ್ ಯು